Suvarna Newsನಲ್ಲಿ ಕನ್ನೇರಿ ಮಠದ ಸ್ವಾಮಿಗಳು.
ವೈದಿಕ ಅವೈದಿಕ ಈ ಚರ್ಚೆನ ಹೆಂಗೆ ನೋಡ್ತೀರಿ ಸ್ವಾಮೀಜಿ?
Kadsiddeshwara ಅವರದೇನೆಂದ್ರೆ ಬಸವೋತ್ತರ ಕಾಲದಲ್ಲಿ ಬರುವಂತ ಅವೈದಿಕ ಪರಂಪರೆಯ ಮಠ.
ನಾವು ವೈದಿಕರು ಅವೈದಿಕರು ನಮ್ಮ ಮಠ ನಿರ್ಣಯ ಮಾಡೋರು ನೀವು ಯಾರು?
ಸನಾತನವಾದಂಥ ಆಲೋಚನೆಗಳನ್ನು ತಂದು ಮಾಡ್ತಾ ಇರೋವಂಥದ್ದು ಬಸವಾದಿ ಶರಣರ ವಿಚಾರಕ್ಕೆ ಸರಿ ಹೊಂದುತ್ತಾ?
ಈ ಬಸವ ತಾಲಿಬಾನಿಗಳ ಜೊತೆ ಕಮ್ಯುನಿಸ್ಟರು ಸೇರಿದ್ದಾರೆ. ಹೇಳಿ ಒಂದು ವಚನ ಹೇಳಿ, ಹುಚ್ಚನಾಯಿ ಹಾಗೆ ಹಾಗೆ ಬೊಗಳ್ತಾವಾದ್ರೆ ಹೇಗೆ?
ಜಾತಿ ಪದ್ಧತಿ ಇಲ್ಲ ಅಂತ ಹೇಳ್ತಾ ಇದ್ದೀರಾ. ಉಡುಪಿ ಮಠದಲ್ಲಿ ಸ್ವಾಮೀಜಿಗಳ ಜೊತೆ ಕೂತ್ಕೊಂಡು ಊಟ ಮಾಡೋಕ್ಕಾಗುತ್ತಾ?
ಒಬ್ಬನಾದರೂ ದಲಿತನನ್ನು ಉತ್ತರಾಧಿಕಾರಿ ಮಾಡ್ಕೊಂಡ್ರ? ಯಾವ ಮಠಾಧಿಪತಿಗಳು ಈ ತತ್ವ ಹೇಳೋರು ಒಬ್ಬ ದಲಿತನ ಮನೆಯೊಳಗೆ ಹೋಗಿ ಪ್ರಸಾದ ಮಾಡಿದ್ದಾರೆ ಹೇಳ್ರಿ?
ಬಾಂಗ್ಲಾದೇಶದಲ್ಲಿ ನಡೀತಾ ಇರುವಂಥ ಹಿಂದೂಗಳ ಮೇಲಿನ ದಾಳಿಗಳ ಬಗ್ಗೆ ತಮ್ಮ ಅಭಿಪ್ರಾಯ?
51%ಗಿಂತಲೂ ಹೆಚ್ಚು ಮುಸಲ್ಮಾನರು ಈ ದೇಶದಲ್ಲಿ ತಯಾರಾದರು ಅಂದರೆ ಸಂವಿಧಾನ ಉಳಿಯೋದಿಲ್ಲ. ಈ ಸಾಮರಸ್ಯ ಅಂತ ಏನಿದೆ ಅಲ್ಲ ಈಗ ಸಮಾಜದಲ್ಲಿ ಎಲ್ಲರೂ, ಅದು ಉಳಿಯೋದಿಲ್ಲ. 51% ಅವ್ರಾದರೂ ಮುಗಿದೋಯ್ತು.
ನ್ಯೂಸ್ ಅವರ್ ಸ್ಪೆಷಲ್ ಇಂದು ರಾತ್ರಿ 8:30ಕ್ಕೆ.